ಅವ ಎಲ್ಲವರು ಅಕ್ಕನುವೆ ಅವಳುವೆ?
ಮಲಗಿದ್ದಾರೆ ನಕನ್ ಮಗ ಅದಕ್ಕವ.
ಏ ಏನೂ ಇಲ್ಲ, ಅದೇ ಸಿದ್ದುನ್ನುವೆ ಇವು ಸೋಬುನ್ಗುವೆ ಔಟ್ಲಿಗೆ ಹೇಳದ ಅಂದ್ಬಿಟ್ಟು ಮಟನ್ ಹೇಳಿನಿ. ಹೇಳ್ಬಿಟ್ಟು ಬರ್ತೀನಿ ಹೋಗಿ. ಅಡುಗೆ ಮಾಡಿದ್ರೆ ಬರೋದಕ್ಕೆ ಮಟನ್ ತೆಗೆದುಕೊಟ್ಟು ಹೋಯ್ತೀನಿ.
ಓ ಸರಿ ಆಯಿತು, ಹೋಗಿ ಬಿಟ್ಬರೋ ಅದಕ್ಕೇನಂತೆ. ಹೋಗಿ ಬಿಟ್ಬರಲ್ಲ, ಎಷ್ಟು ತಕೊಂಡಿದ್ದಿ?
2 ಕೆಜಿ ಹೇಳಿದ ಮಟನ್ಗೆ ಸಾಕಲ್ವಾ?
ಅಯ್ಯೋ, ಸಾಕಾಯ್ತದ ಸಾಕು. ಸಾಕಾಯ್ತದೆ. ಜೊತೆಗೆ ಬೇಕಾದ್ರೆ ಇದು ಪಾರಂ ಕೋಳಿದು 1 ಕೆಜಿ ತಕೊಬ, ಚಾಪೀಸ್ ಮಾಡ್ಕೊತಾರಂತೆ.
ಹಾಂ ಸರಿ ಆಯಿತು, ತತ್ತೀನಿ ಬಿಡು. ಇನ್ನೇನೇನು ಬೇಕವ?
ಏ ಮಾಮೂಲಿ ಇನ್ನೇನು ಮನೆಗೆ ಅದೇನು ಕೇಳು ನೀನು ಇರ್ತೀಯ. ಚಕ್ಕೆ, ಲವಂಗ, ಶುಂಠಿ, ಇವು ಸಾಂಬಾರು ಸೊಪ್ಪು, ಸೌತೆಕಾಯಿ, ಇಂಬೆಹಣ್ಣು ಇಷ್ಟು ತಕಬ. ಇನ್ನೆಲ್ಲ ಅದೇ ಕತೆ.
ಹ್ಞೂ ಸರಿ ಆಯಿತು, ಮೊಟ್ಟೆ ತರನ ಒಂದತ್ತ?
ಹ್ಞೂ ತಕಬ ಒಂದು ಹೊತ್ತು ಮೊಟ್ಟೆಯ.
ಹ್ಞೂ ಸರಿ ತತ್ತೀನಿ ಬಿಡು.
ಅಪ್ಪ ಅವತ್ತು ಇದೆಲ್ಲ ಮಾಡ್ಬಿಟ್ಟಿಗೆ ಮೂಳೆ ಚರ್ಮಿನಿ ಹಾಕಿಸ್ಕೊಬತ್ತಿ. ಆತಾಗಿ ನೀವು ನೋಡ್ತಾ ನಿಂತ್ಕೊಳ್ಳೋದಲ್ಲ. ಕಟ್ ಮಾಡಾಗ ಇಂಥದ್ದು ಬೇಕು ಅಂದ್ಬಿಟ್ಟು ಅಚ್ಚುಕಟ್ಟಾಗಿರೋದ ಹಾಕಿಸ್ಕೊಂಡ್ ಬಾ. ಚೆನ್ನಾಗಿರೋ ಬಾರ್ ತಕಬ, ಬಲ್ತೋಗಿರ್ತಾರೆ ಬೇಡ.
ಅವೋ ಇಲ್ಲಕ್ಕ ಸುಮ್ಕಿರ್, ಚೆನ್ನಾಗದ ಕತೆ ನಾನೇ ನೋಡಿವ. ಆಡ್ ಚೆನ್ನಾಗದಕ್ಕ ಸುಮ್ಕಿರವ. ಏ ನನ್ನ ಅಂಗಡಿಲಿ ತರಕಿಲ್ಲ, ಇಲ್ಲಿ ಇವನು ಕರಿಯ ಕರಿಯಣ ಅವ್ರ ಮನೆ ಕುಯ್ತವ್ರೆ ಮಟನ.
ಓ ಆಡಿತರ ದೊಡ್ಡ ದೊಡ್ಡ ಅದನ್ನ ಕುಯ್ತದಲ್ಲ ಮಗ.
ಹ್ಞೂ.
ಸರಿ ಕಣ, ಸುಮ್ಕಿರು ಹಂಗಾರೆ, ಅದು ಚೆನ್ನಾಗಿರ್ತದೆ ಕಲ ಮಗ.
ಅದಕ್ಕೆವ ಒತ್ಲಂತೆ ಆಡ್ಸ್ಕೊಬಿಡಿ. ಊಟ ಮಾಡ್ಕೊಂಡು ಇದ್ರೆ ಇರಲಿ, ಇಲ್ಲಾಂದ್ರೆ ಹೋಯ್ತೀವಿ ಅಂದ್ರೆ ಹೋಲಿ.
ಎಲ್ಲ ಹೋಗು, ಇಸ್ಕೊಳಕಾಯ್ತದೆ. ನಾಳೆಗೆ ಎದ್ದು ವಡೆ ಗಿಡ ಉಣೆ, ವಡೆ ಕಾಳು ಉಣೆ ಹಾಕ್ಬಿಟ್ಟು ವಡೆ ಗಿಡ ಮಾಡ್ಕೊಟ್ರೆ ತಿಂದ್ಬಿಟ್ಟು ಬೇಕಾದ್ರೆ ನಾಳೆ ಸಂಜೆಗೆ ಹೋಯ್ತಾರಂತೆ. ಹೊಲ ಇರ್ಲತ್ತೆ ಒಂದು 2 ದಿವಸ ಇದ್ರೆ.
ಅಯ್ಯೋ ನಾನು ಇರ್ಬೇಡ ಅಂದನವ, ಇದ್ದಾರ ಅವರು ಇದ್ರೆ ಇರಲಿ, ಇಲ್ದರ ಇರಲಿ, ಒಟ್ಟು ಒತ್ಲಂತೆ ಮಾಡ್ರಿ ಈಗ ನೀವು ಮಧ್ಯಾಹ್ನ ಊಟಕ್ಕೆ.
ಸರಿ ಆಯಿತು, ಮಾಡ್ತೀವಿ ಬಿಡ್ಲ ಮಗ.
ಹ್ಞೂ, ಮಾಡು ಮಾಡಿ ತಟ ತಟ್ಟನೆ ಮಾಡಿ ಅಡುಗೆ. ಹೋಗಿ ಬಿಟ್ಟು ಬರ್ತೀನಿ ನಾನು, ಇನ್ನೂ ಹೇಳೇ ಇಲ್ಲ.
ಓ ಮೊದ್ಲು ಎರಡು ಬರೋಕೆ ಹೋಗಿ ಮತ್ತೆ ಒತ್ಲಂತೆಯ.
ಈಗ ಮರಿ ಕುಯ್ತಾ ಕುಯ್ದು ಬಿಡ್ಲಿ, ಅದನ್ನ ಮಾಂಸ ತಂದು ಕೊಟ್ಬಿಟ್ಟು ನೀವು ಅಡುಗೆ ಮಾಡ್ತೀರಿ ಅಷ್ಟೊತ್ತು ನಾನು ಹೋಗ್ಬಿಟ್ಟು ಹೇಳ್ಬಿಟ್ಟು ಬೋದ್ರ ಜೊತೆಲೆ ಕರ್ಕೊ ಬರ್ತೀನಿ.
ಮಗ ಬರಾಗ ಒಂದು ಕಂತ ಸಾಂಬಾರ್ ಸೊಪ್ಪು ಹಿಡ್ಕೊಬಲ್ಲ. ಜಯಮಾರ್ ಮನೆಗೆ ಹೋದ್ರೆ ಚೆನ್ನಾಗದೆ. ನೆನೆ ಕಿತ್ಕೊಂಡು ಸಾಂಬಾರ್ ಸೊಪ್ಪ ಬೋಸಿಗೆ ಹಾಕೊಂಡು ತಗೋ ಹೋಯ್ತಿದ್ಲು, ಕೇಳಿದೆ ಕಂತೆ ಕಟ್ಟಿಲ್ಲ ಅಂದ್ಕಂಡ್ ಮಗ. ಚೆನ್ನಾಗದೆ, ಉಸ್ ಚೆನ್ನಾಗಿಲ್ಲ ನಾಟಿ ಸೊಪ್ಪು ಅಲ್ಲಿ ತಗಬ.
ಹ್ಞೂ ಆಯ್ತು ನೋಡ್ರಿ, ತಡ ಹೋಗೋ ಇಲ್ಲ ತಿರ್ಗಾಡ್ಕೊಂಡು ನೀನೇ ತಗೊಬರ್ಕ ಬಂದು ಕಂತೆಯ.
ಅಯ್ಯೋ ಹೋಗಿ ಕಾಯಿ ಪಾಯಿ ತುರ್ಕೊಡ್ತೀನಿ ಅಂತ ಒಂಚೂರ ಮಗ. ನಿಮ್ಮ ಬಾವ ಕರ್ಕೊ ಹೋಯ್ತೀನಿ ಅಂತದಲ್ಲ.
ಯಾಕತ್ತೆ ಇರಲಿ ಬಿಡು.
ಅಯ್ಯೋ ಅದೇ ಈಗ ಸೋಬನ್ ಮದುವೆ ಆಯ್ತಲ್ಲ, ಇನ್ಯಾರು ಅಡುಗೆ ಮಾಡಬೇಕು? ಅತ್ತೆ ಮಾವನಿಗೆ ಮೂರು ಜನ ಅಡುಗೆ ಮಾಡ್ಕೊಂಡು ಇರಲಿ, ಅವೇನು ಬಾಕಿ ಕೆಲಸ ನಾನು ಮಾಡ್ಕೊಡ್ತೀನಿ ಅಂತ ಹಂಗಂತ ಕುಂತದಲ್ಲ.
ಓ ಅವ್ರ ಅನುಕೂಲ ಬಿಡವ, ನಾವೇನವ ಮಾಡೋಕ್ಕದ್ದು. ಇದ್ರೆ ಇರಲಿ, ಅಕ್ಕನ ಇರ್ಸೋರು ನಂಗೆ ಇರ್ಸ್ಲಿ, ಇಲ್ವಾ ಕರ್ಕೊ ಹೋಯ್ತೀನಿ ಅಂದ್ರೆ ಕರ್ಕೊಲಿ ಬಿಡು. ಅಲ್ಲೂ ಇನ್ನೇನು ಮಾಡೋಕ್ಕೆ, ಏನು ಏನು ಗನಂದರ ಕೆಲಸ, ಒಂಚೂರು ಅಡುಗೆ ಮಾಡ್ಕೊಡೋದು ಅಷ್ಟೇ ಕತೆ. ಇನ್ನೇನ ಅತ್ತೆ ಮಾಡ್ಕೊತಾರೆ.
ಇರ್ಲಿ ಬಿಡು, ಅವ್ರಿಗೂ ಮಗ ಬಲ್ತವಿನ ಪಲ್ತವಿನ ಬಂದಾಗ ಮನೇಲಿ ಒಂಥರ ಹೆಂಗ್ಸ್ರಿದು ಸರಿ ಇಲ್ವಲ್ಲ ಅಂತ ಬೇಜಾರು ಮಾಡ್ಕೊತದೆ ಬಿಡ್ಲತ್ತಾಗಿ. ಮನೇಲಿ ಒಬ್ರು ಇದ್ದಂಗೆ ಆತದ, ಓಲಿ ಬಿಡು, ಕರ್ಕ ಹೋಯ್ತೀನಿ ಅಂದ್ರೆ ನಾವೇನು ಮಾಡಂಗಿದ್ದದು? ಅವ್ರ ಮನೆ ಬದುಕು ಬಾಳ್ ನೋಡ್ಲಿ ಬಿಡ್ಲ ಮಗ.
ಅದಕ್ಕೆ ಕಣ ಒಟ್ಟು ಡಾಕ್ಟ್ರ್ ಹೇಳೋರೆ ಜಾಸ್ತಿ ಭಾರ ಗಿರ ಎತ್ತಂಗಿಲ್ಲ ಹಂಗೆ ಹಿಂಗೆ ಅಂತ. ಒಟ್ಟಿಗೆ ಬಂದಾಗ ಹೇಳಿ ಕಳಿಸು, ನಾನು ಏನು ಹೇಳಂಗಿಲ್ಲ ಅದು ಬಾವಂಗೆ. ಬಾವಂಗೂ ಗೊತ್ತು. ಯಾಕೆ ಕಣೆ ಕರ್ಕೊ ಹೋಯ್ತೀನಿ ಅಂತ ಅದಲ್ಲ ಒಟ್ಟು ಹಂಗನ್ನವ ಡಾಕ್ಟ್ರಿಂಗ್ ಅಂದವರೆಲ್ಲ ಇದಕ್ಕೆ ಕರ್ಕೊ ಹೋದಿರಿ ಅಂತ ಅನ್ನು ಏನಂದ್ರೆ ನೋಡದ. ಅದಕ್ಕೂ ಮಿಕ್ ಮೀರ್ ಕರ್ಕೊ ಹೋಯ್ತೀನಿ ಅಂದ್ರೆ ಕರ್ಕೊ ಹೋಗ್ಲಿ, ಇನ್ನೇನು ನಾವೇನೇನು ಮಾಡಕ್ಕತ್ತದು.
ಅಯ್ಯೋ ಹೋಗು, ಈಗ ಸಣ್ಣ ಮುಟ್ಲುವೆ ಅಲ್ಲಿ ಹೊಲ್ತ ಪಲ್ತವ ಅಲ್ಲಿ ಸುತ್ಕ ಬಂದದ. ಮನೆಗೆ ಬಂದಾಗ ಹೆಂಗ್ಸ್ರಿದ್ದು ನಗ್ನಗಿತ ಒಂದು ಕಾಪಿ ಕಾಯಿಸ್ಕೊಟ್ರು ಅಂತ ನೆಮ್ಮದಿ ಕಲ್ ಮಗ. ಅದಕ್ಕೆ ಇನ್ನು ಹೆರಿಗೆ 5-6 ತಿಂಗಳು ಬೇಕು, ಹೋಗು ಇರ್ಲಂತೆ ಅಲ್ಲೇ. ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡ್ಕೊಂಡು ಇರ್ಲಂತೆ, ಪರ್ಮನೆಂಟಾಗಿ ಅಲ್ಲೇ ಬಂದಿರ್ಲಿ ಅಂತೆಲ್ಲ. ಇಲ್ಲೊಂದು ವಾರ ಅಲ್ಲೊಂದು 15 ದಿವಸ ಕಾಲ ಕಳೀಲಿ ಹೆರಿಗೆ ಗಂಟ್ಲುವೆ ಅಂತ ಅಂತವ್ರೆ, ಕರ್ಕೊಂಡು ಹೋಗ್ಲಿ.
ಸರಿ ಕಣವ, ಏನೋ ಅವ್ರ ಮನ್ಸಿಗೆ ಹೆಂಗೆ ಅನ್ಸ್ದಂಗೆ ಮಾಡಲಿ ಬಿಡು. ಸರಿ ಆಯಿತು, ಹೋಗಿ ಹೇಳ್ಬಿಟ್ಟು ಬರ್ತೀನಿ ನಾನು ಮಟನ್ ತೆಗೆದುಕೊಟ್ಟು, ನೀವು ಬರೋದಕ್ಕೆ ಅಡುಗೆ ಮಾಡಿರಿ.
ಅನ್ನ ಮಾಡು ಸಾಕು, ಹಿಟ್ಟು ಮಾಡ್ಬೇಕು.
ಮಟನ್ ಸಾರು ಹಿಟ್ಟು ಮಾಡುವ ಚೆನ್ನಾಗಿರ್ತದೆ. ಆಡ್ ಚೆನ್ನಾಗಿ ಇಟ್ಟಿರ್ತೀಯ, ಅವಳು ಗಂಟು ಮಾಡ್ಬಿಡ್ತಾಳೆ.
ಹ್ಞೂ ಮಾಡ್ತೀನಿ ಬಿಡ್ಲಾ, ಮಾಡ್ತೀನಿ ಬಿಡು. ನಾನು ಸೊಸೆ ಚೆನ್ನಾಗೇ ಮಾಡ್ತಾಳಲ್ಲಪ್ಪ, ಮಾಡಕ್ಕಿಲ್ವಾ?
ಮಾಡ್ತಾಳೆ, ನೆನೆ ಒಂಚೂರು ಗಂಟೆ ಬಿಟ್ಟಿತ್ತು ಇಟ್ಟು.
ಅಯ್ಯೋ ಒಂದೇ ಸಮ ಮಾಡೋಕ್ಕದ, ನೀನು ಒಳ್ಳೆ ಸರಿ ಬಿಡು, ಹಂಗೆಲ್ಲ ಅನ್ಬಾರ್ದು.
ನಾನೇನು ಒಂದಿಲ್ಲಪ್ಪ, ನೀನು ಕೂಟಂಗೆ ಅಂತಿರೋದು. ಚೆನ್ನಾಗಿ ಮಾಡುವ, ಅವರೆಲ್ಲ ಬರ್ತಾರಲ್ಲ ಊಟ ಮಾಡೋಕ್ಕೆ, ಚೆನ್ನಾಗಿ ಉಣ್ಲಿ ಅಂತ ಅಂದಿದ್ದು ಕತೆ.
ಪರವಾಗಿಲ್ವಾ, ಸುಮಾರಾಗಿ ಹೊಂದ್ಕೊಂಡು ಮಗ. ಅವಳು ಶೋಭಾ ಸುಮಾರು ಮನಗ್ ಮಕ್ವಾಗಿದ್ಲಲ್ವ ಇದ್ರಲ್ಲಿ ಮದ್ವೆಲಿ.
ಎಲ್ಲಿ ನಗ್ ನಗ್ತಾ ಇದ್ಲವ, ಮಕ ಸಪ್ಪಗೆ ಮಾಡ್ಕೊಂಡು ಕೂತಿದ್ಲು, ಮಕ ಗಂಟು ಹಾಕೊಂಡು ಹೆಂಗೆ ಮಾಡ್ಕೊಂಡಿದ್ಲು ಗೊತ್ತಾ? ಮಕ ಮಕ ಎಲ್ಲ ಗಂಟು ಹಾಕೊಂಡು ಕುಂತಿದ್ಲು.
ಅಯ್ಯೋ ಮಕ ಗಂಟ ಕುತ್ಕೊಂಡ್ರೆ ಸರಿ ಬಂದದ್ಲ ಮಗ, ಗೊತ್ತಾಕಿಲ್ವ ಹೆಣ್ಗೆ? ಹೆಂಗೋ ಚಿನ್ನದ ಗಂಡು ಸಿಕ್ಕದೆ, ಹೆಂಗೋ ಹೊಂದಾಣಿಕೆ ಮಾಡ್ಕೊಂಡು ಹೋಗಕ್ಕೆ ಹೇಳು.
ಹೇಳಕ್ಕಾಯ್ತದೆ ಬಿಡು, ಈಗ ಯಾಕೆ ಸುಮ್ಮನೆ ನೋಡೋದು ಸುಮ್ಕಿರು. ಚೆನ್ನಾಗಿರ್ಬೋದು ಕಣ, ಗಂಡ ಹೆಂಡ್ತಿ ಇಬ್ಬರೇ ಅವರೇ ಚೆನ್ನಾಗಿಲ್ದಾನೆ ಇದ್ದಾರೆ, ನಗ್ ನಗಿತಾ ಇರ್ತಾರೆ ಸುಮ್ಕಿರವ.
ಸರಿ ಹೋಗು ಮತ್ತೆ, ಹೋಗು ತಗೊಬಂದ್ಬಿಡೋಗು ಮಟನ ತಂದ್ಕೊಟ್ಟು ಹೋಗಿ ಕರ್ದೊಟ್ಕೊರಲ್ಲ.
ಹ್ಞೂ ಸರಿ ಕಣವ, ಆಯಿತು.
ತಾಯಿ ಮಾಲೇ ಪುಟಿ ಅವ್ವ ಜಯಲಕ್ಷ್ಮಿ ಅತ್ತೆ ಕೊಡ್ಲಿ ಕಾಯಿಗೆ ತುರ್ಕೊಟ್ಟನು ಕಾರಾಡ್ಸ್ಕೊ ಬಾಡ್ತದನಂತೆ. ಏನವ? ಅಯ್ಯೋ ಮತ್ತೆ ಬಾರ್ ತಕ ಬಂದನಂತೆ ಕಣ್ಮಗ. ಇವ್ರಿಗೆ ನಿನ್ನ ಆದ್ನೆಗೂ ನಾದ್ನೆಗಣ್ಣನಿಗೂ ಒಟ್ಲು ಕೇಳನಂತೆ ಇವತ್ತು ಹೇಳನಂತೆ. ಹ್ಞೂ ಇವತ್ತು ಯಾವತ್ತು ಬರ್ತೀನಿ ಅಂದ್ಬಿಟ್ಟು ಮಟನ್ ತಗೊಂಡು ಹೋಯ್ತೀನಿ, ಬರೋದು ಅಡುಗೆ ಮಾಡಿ ಅಂದ್ಬಿಟ್ಟು ಹೋದ. ಹೇಳಿ ಬಿಡು. ಬಾಡ್ಗೆ ಎಷ್ಟು ಕೆಜಿಗೆ ಹೇಳಿದಾರಂತೆ? 2 ಕೆಜಿಗೆ ಹೇಳಿದಾರಂತೆ ಕಣವ. ಅಯ್ಯೋ ಸಾಕಾಯ್ತು ಸಾಕವ ಸಾಕನ. ಅಲ್ಲ ಕಣ್ಣೆ ಮಗ, ಅದಕ್ಕೆ ನಿನ್ ಗಂಡ ಹೆರಿಗೆ ಗಂಟ್ಲು ಇರ್ಲಿ ಅಂದ್ಬಿಟ್ಟು ಈಗ ಕರ್ಕ ಹೋಯ್ತೀನಿ ಅಂತ ಹೇಳೋದು ಎಲ್ಲರೂ ಬೇಜಾರು ಮಾಡ್ಕೊಂಡಿದ್ದದ. ಅಯ್ಯೋ ಬೇಜಾರು ಗೀಜಾರು ಏನೂ ಇಲ್ಲ ಕಣವ. ಅಯ್ಯೋ ಸಣ್ಣ ಸಾಕಾಗಿ ಮನೆಗೆ ಬರ್ತಾರೆ, ಮನೇಲಿ ನಾ ಇಲ್ದವ್ರು ಬೇಜಾರಾಯ್ತದೆ ಅನ್ಕೊಂಡು ಬಾ ಅಂತವ್ರು ಅಷ್ಟೇ, ಇನ್ನೇನು ಇಲ್ಲ. ಬಾ ಇಲ್ಲೂ ಅಲ್ಲಿಂದ ಓಡಾಡ್ಕೊಂಡು ಇರುವೆ, ಇಲ್ಲೊಂದು ವಾರ ಅಲ್ಲೊಂದು 15 ದಿವಸ ಒಂದೇ ತಾವು ಇರಬೇಡ, ನಿನಗೂ ಬೇಜಾರಾಯ್ತದೆ ಅನ್ಬಿಟ್ಟು ಅಂತಾರೆ ಕತ್ ಸುಮ್ಕಿರು. ನನಗೂ ಬೇಜಾರಲ್ವವ, ಒಂದು ಕೆಲಸನೂ ಮುಡ್ಸಕ್ಕಿಲ್ಲ ಜಯಲಕ್ಷ್ಮಿ, ಎಲ್ಲನೂ ಅವಳೆ ಮಾಡ್ತಾಳೆ, ನೋಡ್ತಾ ಕೂತ್ಕೋಬೇಕು ಸುಮ್ಕಿರು. ಅಲ್ಲಿ ಒಂಚೂರ ನನಗೆ ನೀರು ನೀರೆಲ್ಲ ಇಟ್ಕೊಡ್ತೀನಿ ಅಂತಂದವ್ರು ಇವರೇ ಎಲ್ಲ ನೀರು ಗೀರು ಇಟ್ಕೊಡ್ತಾರೆ, ಬಟ್ಟೆ ಗಿಟ್ಟೆ ಎಲ್ಲ ಮತ್ತೆ ಸೇರ್ಕೊತದೆ. ಒಂಚೂರು ಅಡುಗೆ ಬೇಯಿಸ್ಕೊಡಕ್ಕೆ ಅದೇನು ಕುಂತ್ಕೊಂಡು ಮಾಡ್ಕೊಡ್ತೀನಿ ಬಿಡವೆ. ಇಲ್ಲಿ ಎಷ್ಟು ದಿವಸ ಅಂತ ಕೂತ್ಕೊಳಕ್ಕಾದದ್ದು? ಜಯಲಕ್ಷ್ಮಿ ಒಂದು ಕೆಲಸ ಮಾಡ್ಸಕ್ಕಿಲ್ಲ ಅಂತ ಬೇಜಾರಾದಂಗಾಯ್ತದೆ ಕುತ್ಕೊಂಡು ಕುತ್ಕೊಂಡು. ಅದಕ್ಕೆ ನಿನ್ ಗಂಡ ಏನಾರು ಹಂಗಿನ್ಕೊಬಿಡ್ತು ಬೇಜ್ ಗಿಜಾರ್ ಮಾಡ್ಕೊಬಿಡ್ತೇನೋ ಅನ್ಕೊಂಡೆ ಕಣ್ಮಗ. ಇಲ್ಲ ಇಲ್ಲ ಕಣವ, ಸುಮ್ಮನೆ ಇಲ್ದೋದೆಲ್ಲ ಮಾತಾಡ್ಬಿಡು. ಅದಕ್ಕೆ ಬೇಜಾರು ಮಾಡ್ಕೊಂಡವ್ರು ಎಂತ ಬೇಜಾರು ಇಲ್ಲ ಎಂತ ಇಲ್ಲ ಸುಮ್ಕಿರು. ಸರಿ ಕಣವ ಆಯ್ತು, ಹೆಂಗೋ ಹೋಗು. ಮಾತ್ರ ಹೇಳ್ತೀನಿ ಕೇಳು ಮಗ, ಬಾರ ಗೀರ ಎತ್ತದು ಬಟ್ಟೆ ಒಗೆಯೋದು ಎಲ್ಲ ಮಾಡಕ್ಕೆ ಹೋಗ್ಬೇಡ, ಭಾಳ ಹಿಂಸೆ ಆಗೋಯ್ತದೆ ನಿನಗೆ. ಡಾಕ್ಟ್ರ್ ಹೇಳೋರೆ ಮೊದಲೇ ಅಪ್ಪರ ಒತ್ತಾಗಿ ಇದಾಗಿರೋದು ಗರ್ಭಿಣಿಯಾಗಿರೋದು ಭಾಳ ಹುಷಾರಾಗಿರ್ಬೇಕು ಅಂತ ಹೇಳೋರೆ. ಆಮೇಲೆ ತೂಕ ಪಾಕ ಎತ್ತದು ಹಿಂಸೆ ತಗೊಳ್ಳೋದು ಎಲ್ಲ ಮಾಡ್ಕೊಬೇಡ ನೀನು. ಇಲ್ಲಕ್ಕ ಸುಮ್ಕಿರವ, ಇಲ್ಲಕ್ಕಂತ ಏನು ಗೊತ್ತಿಲ್ಲ ನನಗೆ, ಇಲ್ಲಕ್ಕಂತ ಸುಮ್ಕಿರ, ಅವರೇ ಮಾಡ್ಸಕ್ಕಿಲ್ಲಕ್ಕಂತ ಸುಮ್ಕಿರವ. ಅಬ್ಬೋ ನಮ್ಮ ಮನೆಯವರು ಮಾಡ್ಸಕ್ಕಿಲ್ಲಕ್ಕ ಸುಮ್ಕಿರು. ನಾನೇ ಕೇಳಿದ್ರು ಬಂದಿಯಾ ಅಂತ ಉಂಕಂತ ನಡೀರಿ, ಇಲ್ಲೇನು ಕೂತ್ಕೊಂಡು ಅಲ್ಲೊಂದು ವಾರ ಇರ್ತೀನಿ 15 ದಿವಸ ಇರ್ತೀನಿ ಅಂತ ಅಂದಿದ್ದು ನಾನೇ ಅಂದಿದ್ದಕ್ಕೆ ಸುಮ್ಕಿರಿ, ಇಲ್ಲಾಂದ್ರೆ ಅವ್ರು ಕರ್ಕೊಂಡೆ ಹೋಯ್ತಿದ್ದೆ. ನಿನಗೆ ಬುದ್ಧಿಲ್ಲ ನಿನಗೆ, ಏನಾರು ಹುಡುಕ್ತದಂತೂ ಯಾರನ್ನೇ ಮನೆ ಹೆಂಗಾಡ್ತಾಳೆ ಅಂತ ಏನು ಆಯ್ಕಿಲ್ಲ ಸುಮ್ಮನಿರು. ಏನಾದ್ರು ಸುಮ್ಕಿರವ ಏನಿಲ್ಲ ಕತೆ, ಸಣ್ಣ ಪುಟ್ಟದ್ ಮಾಡ್ಕತೀನಿ. ಹೋಗು, ತುರೆ ಮನೆ ಕಾಯಿ ಏನೋ ತಗೊಂಡ್ ಕೊಡಿಲಿ ಒಂಚೂರ, ಕಾಯಿ ತುರ್ಕತೀನಿ. ನಂಗೆ ಕಾಯಿ ಏನು ಮಾಡ್ತಿದ್ದಳು ಅಲ್ಲಿ ಹೋಗಿ ಹಿತ್ಲಲ್ಲಿ ಪಾತ್ರೆ ಬೆಳಗ್ತಾಳೆ ಕಣವ, ಪಾತ್ರೆ ಬೆಳಗ್ತಿದ್ದಾಳೆ. ಮತ್ತೆ ತಗೋಬೋ ನೀನೆ ಕಾಯಿ ತುರೆ ಮನೆ ಕಾಯಿ ಏನೋ ತಗೋಬಲಿ, ಶುಂಠಿ ಸಾಂಬಾರ್ ಸೊಪ್ಪು ಎಲ್ಲ ನಾವು ತರೆ ಕೇಳಿನಿ ತಗೋಬತ್ತೀನಿ ಅಂದಾನೆ. ಹೋಗಿ ತಂದು ಕೊಟ್ಬಿಟ್ಟು ಹೋಗಿ ಕರ್ದೊಟ್ಟು ಬರ್ಲಿ. ಅಲ್ಲ ಕಣ್ ಮಗ, ಅದಕ್ಕೆ ನಂಗೆ ನಿಮ್ಮ ಸೋಬ ಸಪ್ಕಿದ್ಲು. ಓ ಅವಳಿಗೆ ಅಪ್ಪರ ಶ್ರೀಮಂತರ ಮನೆಗೆ ಮದುವೆ ಆಗಬೇಕು ಅನ್ನೋದು ಇತ್ತವ, ಈಗ ಇಂಥವ್ರು ಮಾಡ್ತಾರಲ್ಲ ಅಂದ್ಬಿಟ್ಟು ಹಂಗಿರೋದು ಮಕ ಮಾಡ್ಕೊಂಡು. ಮೊದಲು ಶ್ರೀಮಂತರು ಮಾಡ್ತೀವಿ ಅಂದ್ಬಿಟ್ಟು ಹಂಗೆ ಮಾಡ್ಕೊಂಡು ಹೆಂಗೋ ಪಾಪ ಇವನು ಒಳ್ಳೆ ಹುಡುಗ ಒಳ್ಳೆ ನಂಗೆ ಕಾಣ್ತಾನೆ, ಸುಮ್ಮನೆ ಇರ್ಬೇಕು ತಾನೆ. ಮಕನು ಊದಿಸ್ಕೊಂಡಂಗೆ ನಿಂತ್ಕೊತಾಳಲ್ವ ಮದುವೆ ಟಿಲಿ ಚಂದ ಹಂಗೆ ಹಂಗಾರ ಅಲಾಕ್ ನಮ್ಗೆ ಏನೇ ಕಟ್ಸ್ಬೇಕಾಯ್ತು ಕಟ್ಸ್ತೋ ಸುಮ್ಕಿರ್ನೆ. ಅವನು ಒಳ್ಳೆ ಹುಡುಗನೇ ಕತ್ ನೋಡ್ಕೊತಾನೆ. ಇವಳಲ್ಲಿರೋದು ಇವಳು ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋದ್ರೆ ಅವ್ನು ನೋಡ್ಕೊಳಕಿಲ್ಲ ಅಂತಾನ. ಇವಳು ಮಕನು ಮಾಡ್ಕೊ ಕೂತ್ಕೊಂಡ್ರೆ ಯಾರು ಯಾರು ಇದು ಮಾಡೋರು? ಅದೇ ಅದೇ ಕಣವ ನಿಜ ನಿನ್ ಮಾತು. ಇವಳು ಹೊಂದಾಣಿಕೆ ಮಾಡ್ಕೊಂಡು ನಗ್ನಗಿತಾ ಇಟ್ಕೊಂಡು ಹೋದ್ರೆ ಎಲ್ಲ ಸರಿ ಆಯ್ತದೆ. ಮದುವೆ ದಿಸ್ಲೆ ಊದ್ಕೊಂಡು ಕುಂತಾಳೆ, ಎಲ್ಲರೂ ಅದನ್ನೇ ಕೇಳ್ತೀರಿ. ಇಲ್ಲಿಂದ ಬಂದಿರಲ್ಲ ಅವ್ರು ಬೇಕನ್ ಮಗ, ಯಾಕೆ ಹಿಂಗೆ ಊದ್ಕೊಂಡಿದ್ದು ಹೆಣ್ಣು, ಯಾಕೆ ಸಪ್ಕಿರೋದು, ಯಾಕೆ ಇಷ್ಟ ಇಲ್ವಾ ಇಷ್ಟ ಇಲ್ವಾ ಇಷ್ಟ ಇಲ್ವಾ ಎಲ್ಲರಿಗೂ ಹೇಳಿ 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 ನನಗೂ ಬೆಪ್ಪದಂಗಾಯ್ತು. ಮತ್ತು ನಗ್ಮಕ್ವಾಗಿರ್ದಾನೆ ಬಿಟ್ಟು ಏನೋ ಕಳ್ಕೊಂಡಳಂಗ ಅವಳೆ. ಅಯ್ಯೋ ಪಾಪ ಒಯ್ದ ಬೇರೆ ತಬ್ಲೆ ಇದೆ, ಹೆಂಗೋ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬಿಟ್ರೆ ಸಾಕನವ ಈ ಪುಣ್ಯಾತ್ಕಿತಿ. ಒಂಚೂರು ಇದು ಕ್ವಾಚ್ ಬುದ್ಧಿನೇ ಸುಮ್ಕಿರ್, ನಿನ್ಗೆ ಗೊತ್ತಿಲ್ಲ. ಇದು ಒಂಥರ ಹಿಡಿದು ಮುಷ್ಟಿನೇ ಆಡ್ತಾಳೆ ಕತ್ತೆ ಅವಳು. ಅವ್ಳು ಕೊಟ್ಟು ಹೊಡೆದಾಡಿ ಹೊಡೆದಾಡಿ ನನಗೂ ಸಾಕಾಗದೆ. ಯಾಕೋ ತೋಲ್ಗುದ್ಲಲ್ಲ ಸುಮ್ಕಿರವೆ, ಯಾಕೋ ತೋಲ್ಗುದ್ಲತ್ತಾಗಿ ನೆಮ್ಮದಿಗಿರ್ ನಿಮಗ. ಎಲ್ಲೋ ನಿನ್ ಗಂಡ ಅದಕ್ಕೆ ಕತೆ ಎಲ್ಲೋ ಅವಳು ಓದ್ಲಲ್ಲ ಅಂದ್ಬಿಟ್ಟು ಕರ್ಕೊಂಡು ಹೋಯ್ತಿರೋದು ಕಣ್ ಸುಮ್ಕಿರು. ಅವಳು ಇದ್ದಿದ್ದಕ್ಕೆ ತಂದ್ಬಿಟ್ಟಿರೋದು, ಇವಳು ಇವಳು ಹೊರ್ತಾ ಕೊಡ್ತಾಳೆ ಅಂದ್ಬಿಟ್ಟೆ. ಅಯ್ಯೋ ಓಸಿ ತಲೆ ತಿಂತಿದ್ಲ ಸುಮ್ಮನೆ ನಮ್ಮ ಅತ್ತೆಗೆ ತಂದು ತಂದು ಮಾಡ್ತಿದ್ಲು. ಅವ್ರೇನು ಅವಳ ಮಾತನ್ನೇ ಕೇಳ್ಕೊಂಡು ಕೇಳ್ಕೊಂಡು ಕುಣಿಯೋದು ನಮ್ಮ ಅತ್ತೆ. ಅಯ್ಯೋ ಆಯ್ತವ ಹೆಂಗೋ ಸದ್ಯಕ್ಕೆ ಹೆಂಗೋ ಮದುವೆ ಆಗದೆ ಹೊಂದಾಣಿಕೆ ಮಾಡ್ಕೊಂಡು ಇಟ್ಕೊಂಡು ಗಂಡ ಕೊಟ್ಟು ಹೋಗ್ಬಿಟ್ರೆ ಅವಳು ಅಷ್ಟೇ ಸಾಕು. ಇನ್ನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ಹೇಳು ನಿನ್ನ ಗಂಡನಿಗೆ, ಜಾಸ್ತಿ ಅಂಟಿಸ್ಕೊಳಕ್ ಹೋಗ್ಬೇಡ. ಇನ್ನು ಕೊಟ್ಟೆಂಡು ಕುಲ್ಕೋರ್ಗು ಸುಮ್ಮನೆ ಇರಕ್ಕೆ ಕೇಳು ಅಂತ ನಿನ್ನ ಗಂಡ ಆಮೇಲೆ ಮೂರು ಮೂರು ದಿವಸಕ್ಕೂ ಹೋಗಿ ಕರ್ಕೊ ಬರೋದು ಹಂಗೆಲ್ಲ ಮಾಡ್ಬಿಟ್ಟದು. ಅವ್ರ ಸಂಸಾರ ಹಾಳಾದದು, ಅವರೇ ಹೊಂದಾಣಿಕೆ ಮಾಡ್ಕೊಂಡು ಅವರೇ ಸರಿ ಆಯ್ತಾರೆ. ನಿನ್ನ ಗಂಡನ ಸುಮ್ಮನೆ ತೆಪ್ಕಿರ ಕೇಳು. ಆಯ್ತಾ ನಿನ್ನ ಗಂಡ ಏನು ಸಿಂಬಿಲ್ದೆ ತಂಗಿ ಅಂದ್ಬಿಟ್ಟು ಹಂಗೆಲ್ಲ ಕರವೆ ಹೆಂಗೆ ಆದ್ರು ಅವ್ರ ಅಂದ್ರೆ ಅವ್ರಿಗೆ ಹೆಚ್ಚಲ್ವವ, ಹಿಂಗೆಲ್ಲ ಆಯ್ತಲ್ಲ ಅಂತ ಅವರೇ ಬೇಜಾರು ಮಾಡ್ಕೊಂಡವ್ರೆ ಸುಮ್ಕೆ. ಹಂಗಾರೆ ಅಲ್ಲಿ ಅವಳು ಅಂಟಿಸ್ಕೊಬೇಡ ಅಂತ ಹೇಳ್ಕೊಂಡು ನಿನ್ನ ಗಂಡನಿಗೆ. ಸುಮ್ಮನೆ ನಿನ್ನ ಗಂಡ ಒಳ್ಳೆ ದಡ್ಡ ದಡ್ಡಂಗೆ ಆಡ್ತಾನೆ. ಇಲ್ಲ ಇಲ್ಲ ಹಂಗೇನಿಲ್ಲ, ಸಿದ್ಧ ಅವ್ನು ಒಳ್ಳೆನಕ ಸುಮ್ಕಿರ ಹುಡುಗ ಭಾಳ ಒಳ್ಳೆನಂತೆ. ಅಲ್ಲಿ ಮುದುಗ್ ಬಂದವ್ರಂಗೆ ಅಂತಿರ್ವ ಒಳ್ಳೆ ಹುಡುಗನಂತೆ ಪಾಪ, ಸಖತ್ ಒಳ್ಳೆ ಹುಡುಗ. ಆ ಒಂದು ಆರ್ಕೋದನಲ್ಲ ಒಂದು ಮೂರು ಬಂದವನಲ್ಲ ಭಾಳ ಒಳ್ಳೆ ಇದೆ ಅಂತ ಅಲ್ಲಿ ಹೊಗಳ್ತಿದ್ರು ಕಣವ. ಹೆಂಗಾರೆ ಅಲ್ಲಿ ಅವಳು ಗಂಡ ಮನೆ ಇದ್ಬಿಟ್ರೆ ಸಾಕನವ. ಮಾಕವ ಮಾಡ್ಕೊಂಡು ನಿಂತಿದ್ದಲ್ಲವ ಮದುವೆ ದಿವಸ, ಎಲ್ಲಿ ತಾಳಿ ಕಟ್ಟೋ ಟೈಮಲ್ಲಿ ಬೇಡ ಅಂದ್ಬಿಟ್ಟವಳೇನೋ ಅಂತ ಹೆದರಿಕೆ ಹೋಗಿತ್ತು ನನಗೆ ಕಣ್ಮಗು. ಜೀವ ಕೈ ಹಿಡ್ಕೊಂಡು ನಿಂತಿದ್ದೆ ನಾನು. ತಿರ್ಗಾ ನನ್ನ ಮಗಳಿಗೆ, ತಿರ್ಗಾ ನನ್ನ ನಳಿ ಮನೆ ನನ್ನ ಮಗಳಿಗೂ ಭಾರ ಆಯ್ತಳಲ್ಲಪ್ಪ ಅಂತ ಹೆದರಿಕೆ ಆಗೋಗಿತ್ತು ನನಗೆ. ಸದ್ಯಕ್ಕೆ ಹಂಗೋ ಅವಳು ತಾಳಿ ಕಟ್ಸ್ಕೊಂಡ ತಕ್ಷಣ ಅಗ್ರಾದಂಗೆ ಆಯ್ತು. ಅಯ್ಯೋ ಅವ್ರವ್ರೇ ಸರಿ ಐತಾರೆ ಸುಮ್ಮನಿರವ, ಸರಿಯಾಗದ್ ಬೇಡ ಅಂತಂದು ಹೋಗುವ, ಸರಿಯಾಗಿರ್ಲಿ ಅಂತಾನೆ ನಾವು ಹೇಳ್ತಾರದು. ಹೋಗೋಗು ಓದ್ಲಂತೆ ಅಡುಗೆ ಮಾಡ್ಬಿಡೋದಾರು ಬರೋದಕ್ಕೆ. ಒಡೆ ಮಗ ತುರೆ ಮಣೆ ಒಂದು ಒಂದು ಪಾಲ್ಕಾಯಿ, ಒಂದು ಅಕ್ಕಿ ಈರುಳ್ಳಿ ಬೆಳ್ಳುಳ್ಳಿ ಅಂತ ತಗೊಬರೋ. ಹ್ಞೂ ಸರಿ ಆಯ್ತವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.